ದೊಡ್ಡತೆ, ಹುಸಿ ಕೆಲ್ಸದೆ ಹೋಗ್ಲಾ? ಇಲ್ಲೇ ಕೂತಿರಿ. ಏನಾರ ನಿಮಗೆ ತಿನ್ನಕ್ಕೆ ಉಣ್ಣಕ್ಕೆ ಬೇಕು ಅಂದ್ರೆ ನನ್ನ ಕೇಳಿ.
ನಿಮಗ ಕೂತ್ಕ, ನೀನು ಕೇಳ್ತೀನಿ, ಯಾರನ್ನ ಕೇಳಿ? ನೀನೇ ಕೇಳ್ಕೊತೀನಿ. ಹಾಂ, ಇವಾಗ ನೀನು ಸುಮ್ಮನೆ ಕೂತ್ಕೋಬೇಕಿಲ್ಲಿ ನನ್ನ ಜೊತೆಗೆ. ಹಾಂ, ಅದೇನು ಕೆಲಸ ಇದ್ರುವೆ ನಾನು ಬಂದು ಹೊಸಿ ಮಾಡ್ಕೊಡ್ತೀನಿ, ತಲೆಗೆಡ್ಸ್ಕೊಬೇಡ. ನಿಮ್ಮ ಅತ್ತೆ ಬೈತಾಳೆ ಅಂತ ನಾನಿದ್ರೆ ನಿಮ್ಮ ಅತ್ತೆ ಏನು ಬೈಯಲ್ಲ, ಸುಮ್ಮನಿರು. ಇವಾಗ ಹೇಳ್ಕೊ ನನ್ನ ಹತ್ರ, ನಿಂಗೆ ಅದೇನು ಕಷ್ಟ ನಷ್ಟ ಅಂತ. ಏಳನೇ ತಾಯಿ, ಯಾಕೆ ಯಾವಾಗಲೂ ಸಾಪ್ಗಿರ್ತಿ?
ಇಲ್ಲ ಕಂದೊಡತೆ, ನಂಗೆ ಏನು ಕಷ್ಟ ಇಲ್ಲ, ಆ, ಏನು ಇಲ್ಲ ಕಂದೊಡತೆ, ನಾನು ಚೆನ್ನಾಗೇ ಇದ್ದೀನಲ್ಲ.
ಏನು ಚೆನ್ನಾಗಿದ್ದೀವೆ, ಏನು ಚೆನ್ನಾಗಿದಿ? ಯಾವಾಗಲೂ ಆ ಹೊಸಣ್ಣು ಹಿಂಗೆ ಸಾಪ್ ಮಕ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಚಂದ ಅದು? ಒಸಿ ಕೊಳ್ಕೊಳ್ಳಿ, ಹಿಂಗೆ ನಗ್ ನಗ್ತಾ ಇರಬೇಕು ಕಣ್ಮಗ. ಯಾಕೆ ಒಳ್ಳೆ ಸಾಪ್ಗಿರೋದು ನೀನು? ಯಾಕೆ ನಿಮ್ಮ ಅತ್ತೆ ಬೈತಾಳೆ ಅಂತಾನೆ? ಅವಳು ಹಂಗೆ ಕಣ್ಮಗ, ಕರುಗ್ಲಿ ಅವಳು ಒಂದು ಒಂದು ರವಟ ಹಂಗೆ ಯಾವ ಚಿಕ್ಕವಳಿಂದ ಇಲ್ವ. ಅಯ್ಯೋ, ನಿಮ್ಮ ಅತ್ತೆ ಕಟ್ಟೆ ಕತ್ಕೊಬೇಡ ನೀನು, ಅವಳು ಹಂಗೆ ಒಸಿ ತಲಗಿಸ್ಕೊಬೇಡ.
ಇಲ್ಲ ಕಂದೊಡತೆ, ಹಂಗೇನೂ ಇಲ್ಲ. ನಮ್ಮ ಅತ್ತೆ ಬೈಯೋಕ್ಕೆ ನಂಗೆ ಬೇಜಾರಿಲ್ಲ. ಹ್ಮ್, ಹಂಗೆ ಒಸಿ ಬೇಜಾರು, ಆ, ನಮ್ಮ ಮನೆ ಬಿಟ್ಟು ಬಂದಲ್ಲ ಅದಕ್ಕೆ.
ಓ, ಅಷ್ಟೇ ತಾನೇ, ಬುಡು ಹೋಗ್ಲಿ, ಯಾಕೆ ತಲೆಗೆಡ್ಸ್ಕೊಂಡಿಯೇ? ಯಾವಾಗ ಬಾಗ ಅವನ್ನ ಕರ್ಕೊಂಡು ಗಾಡಿ ಮೇಕೆ ಹೋಗಿ ಬನ್ನಿ ನಿಂತವ್ರ ಮನೆಗೆ. ಒಂದು ವಾರಕ್ಕೊಂದ್ಸರಿನೋ ತಿಂಗ್ಳಿಗೊಂದ್ಸರಿನೋ ಹೋಗ್ ಬಾ. ನನ್ನ ಮಗಂಗೆ ಹೇಳ್ತೀನಿ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು.
ಸರಿ ಕಂದೊಡತೆ, ಆಯಿತು.
ಹಾಂ, ಸರಿ ಕಣವ, ಆಯಿತು. ಇನ್ನೇನು ಮಗ, ನನ್ನ ತಂಗಿ ಹೇಳ್ತಿದ್ಲು ಏನೋ ಚಿಕ್ಕ ವಯಸ್ಸಲ್ಲೇ ನಿಮ್ಮ ಅಪ್ಪ ತೀರ್ಕೊಂಡ ಅಂತೆ ಅಂತ.
ಹ್ಞೂ ಕಂದೊಡತೆ, ಆ, ನಾನು ಒಂದ ಹತ್ತು ವರ್ಷ ಇದ್ನೇನೋ, ಹತ್ತು ಹನ್ನೆರಡು ವರ್ಷ ಇದ್ದೆ. ಆವಾಗ ನಮ್ಮ ಅಪ್ಪಯ್ಯ ಹಾವು ಕಚ್ಚಿ ತೀರ್ಕೊಂಬಿಡ್ತು.
ಅಯ್ಯೋ ಪಾಪ. ಹಾಂ, ಹೋಗ್ಲಿ ಬಿಡವ, ಏನು ಮಾಡೋಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ. ಹಾಂ, ಅಯ್ಯೋ ಬಿಡು, ಯಾ ಪ್ರಪಂಚದ ಮೇಲೆ ಆಗಿದ್ದು ನಿಂಗೂ ಆಯ್ತದೆ. ಹಾಂ, ಹೆಂಗೋ ನನ್ನ ಮಗ ಒಳ್ಳೇನು ಕಣವ, ಭಾರಿ ಒಳ್ಳೇನು ನಿನ್ ಗಂಡ. ಹೊಸಿ ಇವು ಇವಳು ಬುದ್ಧಿನೇ ಕಲ್ತ್ಕೊಂಡು ನಾನು ಅದಕ್ಕೆ ಹೊಸಿ ರೇಗಾಡ್ತಾನೆ, ಕೂಗಾಡ್ತಾನೆ. ಅದು ಬಿಟ್ರೆ ಭಾರಿ ಒಳ್ಳೇನು ಕಣ್ಮಗ, ನೀನು ತಲೆ ಕೆಡ್ಸ್ಕೊಬೇಡ ಆಯ್ತಾ? ಹೊಸಿ ಹಿಂಗೆ ಆಡ್ತಾರೆ ಅಂತ ಹ್ಮ್, ನಾನು ಮುದಿಗೆ ಬರೋಕ್ಕಾಗಿಲ್ಲ ಕಣವ, ಬೇಜಾರು ಮಾಡ್ಕೊಬೇಡ.
ಸರಿ ಕಂದೊಡತೆ, ಹೋಗ್ಲಿ ಬಿಡಿ. ಪಾಪ ನಿಮ್ಗೆ ಏನು ಕೆಲ್ಸಿತ್ತು ಏನಿತ್ತು, ಹೋಗ್ಲಿ ಬಿಡಿ ದೊಡ್ಡತೆ, ಏನಾಗಲ್ಲ.
ಕಣವ, ಅದೆಲ್ಲೋ ದೇವಸ್ಥಾನ ಕರ್ಕೊಂಡು ಹೋಗಿದ್ರು. ಅಯ್ಯೋ, ತಲೆ ಕೆಟ್ಟ ಗೊಬ್ಬರ ಆದಂಗಾಯ್ತು ಕಣ್ಮಗ. ನನ್ನ ತಂಗಿ ಮನೆಗೆ ಬಂದ್ರೆ ನೆಮ್ಮದಿ ನಂಗೆ.
ಹ್ಞೂ ಹಾಂ.
ಹ್ಞೂ ಕಣವ. ಹಾಂ, ಅಂದಂಗೆ ಆ, ನಿಮ್ಮ ಅವ್ವ ಆ, ನಿಮ್ಮ ಅವ್ವ ಪಾಪ ಭಾರಿ ಕಷ್ಟ ಬಿದ್ದು ಸಾಕೊಳ್ಳೇನು?
ಹ್ಞೂ ಕಂದೊಡತೆ, ಪಾಪ ನಮ್ಮವ್ವ ಆಮೇಲೆ ನಮ್ಮ ಅಜ್ಜಿ ತಾತ ಭಾರಿ ಕಷ್ಟ ಬಿದ್ರು. ನಮ್ಮ ಅಪ್ಪ ಸತ್ತೋದ್ಮೇಕೆ ನಮ್ಮ ಚಿಕ್ಕಪ್ಪ ಹೊಂಟೋಯ್ತು ನಮ್ಮ ಭಾಗ ಮಾಡ್ಕೊಂಡು. ಆ, ಅದಾದ್ಮೇಲೆ ನಮಗೂ ಭಾರಿ ಕಷ್ಟ ಆಯಿತು. ನನ್ನ ತಮ್ಮೊಬ್ಬ ಅವನೇ, ನಾನು ಓದೋಕ್ಕಾಗಿಲ್ಲ, ಒಂದು ಹತ್ತು ಹನ್ನೆರಡನೇ ಕ್ಲಾಸ್ ತನಕ ಓದ್ಕೊಂಡೆ. ಅದಾದ್ಮೇಕೆ ನಂಗೂ ಯಾಕೋ ಇದ್ದೇ ತಲೆಗತ್ತಲಿಲ್ಲ. ಅದಕ್ಕೆ ಮನೇಲೆ ಅದು ಇದು ಬದುಕು ಮಾಡ್ಕೊಂಡು ಆ, ಹೆಂಗೋ ಹಂಗಿದ್ದೆ. ಅದಾದ್ಮೇಕೆ ನನ್ನ ತಮ್ಮೊಬ್ಬ ಅವನೇ, ಅವನು ಭಾರಿ ಚೆನ್ನಾಗಿ ಓದ್ತಾನೆ. ಅವನಿಗೆ ಬೆಂಗಳೂರಿನಾಗೆ ಫ್ರೀ ಸೀಟ್ ಸಿಕ್ಕೈತೆ, ಅಲ್ಲವನೇ.
ಓಹೋ, ಸರಿ ಬಿಡವ. ಹಾಂ, ಹೆಂಗೋ ಅತ್ತಗೆ ನಿನ್ನ ತಮ್ಮೊಬ್ರು ಚೆನ್ನಾಗಿ ಓದ್ತಂತಾನೆ. ಏನವನ ಹೆಸರು?
ಅವನ ಹೆಸರು ಸಿದ್ದೇಗೌಡ ಅಂತ. ಭಾರಿ ಚೆನ್ನಾಗಿ ಓದ್ತಾನೆ ಮಾತ್ರ. ಹ್ಞೂ, ಹತ್ತನೇ ಕ್ಲಾಸ್ನಾಗುವ ನಮ್ಮ ಅವನ ಇಡೀ ಕಾ ಸ್ಕೂಲ್ಗೆನೆಯ ಅವನೇ ನಮ್ಮ ನಮ್ಮ ಊರಿಗೆ ಅದು ಮೊದಲನೇ ಬಂದಿದ್ದ ಅವನು. ಅದೇ ಅಂಥದ್ದು ಫಸ್ಟ್ ಅಂತಾರಲ್ಲ, ಅದು ಬಂದಿದ್ದ ಕಂದೊಡತೆ. ಅದಾದ್ಮೇಲೆ ಪಿ ಯು ಸಿನಾಗೆ ಅದೇ ಅಂಥದ್ದು ಎಕ್ಸಾಮ್ ಎಲ್ಲ ಬರ್ಕೊಂಡು ಇಂಜಿನಿಯರಿಂಗ್ ಓದೋಕ್ಕೆ ಫ್ರೀ ಸೀಟ್ ಸಿಕ್ತು. ಆಮೇಲೆ ಬೆಂಗಳೂರಲ್ಲೀಗ ಓದಿಸ್ತಾ ಇದ್ದೀವಿ. ಇವಾಗೇನು ಭಾರಿ ಏನು ದುಡ್ಡು ಖರ್ಚೇನು ಆಗಿಲ್ಲ, ದೊಡ್ಡ ಕಾಲೇಜೆಯ ಸುಮಾರಾಗಿ ಇಷ್ಟಿಷ್ಟು ಕಟ್ಕೊಂಡು ಹೆಂಗೋ ಓದ್ತಾನೆ ಚೆನ್ನಾಗಿ.
ಹೆಂಗೋ ಗಂಡು ಮಕ್ಳು ಇಂಥ ಚೆನ್ನಾಗಿ ಓದ್ತವೆ ಅಂದರೆ ಕೇಳೋಕ್ಕೆ ಖುಷಿ ಆಗ್ತದೆ ಕಣ್ಬಿಡು ಮಗ. ಹ್ಞೂ ಚೆನ್ನಾಗಿ ಓದ್ಕೊಳ್ಳಿ ಪಾಪ. ಹಾಂ ಸರಿ ಕಣವ, ಆಯಿತು. ನೋಡು, ಇಂಥವೆಲ್ಲ ನನ್ನ ಹತ್ರ ಹೇಳ್ಕೊಬೇಕು. ಅದನ್ನ ಬಿಟ್ಟು ಸಪ್ಪುಗು ಹಿಂಗೆ ಕೂತ್ಕೊಂಡ್ರೆ, ಅಡುಗೆ ಮನೆಗೆ ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಚಂದ ಅದು? ನಗ್ ನಗ್ತಾ ಕಳ್ಕೊಳ್ಳಿ ಹಿಂಗಿರ್ಬೇಕಣವ.
ಸರಿ ಕಂದೊಡತೆ, ಆಯಿತು.
ಹ್ಞೂ ಸರಿ ಕಣವ, ಆಯಿತು. ನನ್ನ ಮೊಮ್ಮಗಳು ಬೆಂಗಳೂರಿನಾಗ ಓದ್ತಾಳೆ ಕಣ್ಮಗ, ಅದೇ ಅಂಥದ್ದು ಇಂಜಿನಿಯರ್ ಒಂದಲ್ಲ, ಅದನ್ನೇ ಅವಳು ಓದ್ತಾಳೆ. ಹಾಂ, ಅಯ್ಯೋ ಅವರು ಹೆಚ್ಚಾಗಿ ದುಡ್ಡು ಕಟ್ಬಿಟ್ಟು ಸೇರ್ಸರಿ ಅಂಥದ್ದು ದೊಡ್ಡ ಕಾಲೇಜಿಗೆ.
ಹ್ಮ್, ಸರಿ ಬಿಡು ದೊಡ್ಡತೆ, ಓದ್ಕೊಳ್ಳಿ ಪಾಪ ಮಕ್ಕಳು ಓದ್ಕೊಂಬರ್ಕೊಂಡು ಇರ್ಲಿ ಅತ್ತಗೆ.
ಹ್ಞೂ ಕಳವೆ. ಹಾಂ, ಅಯ್ಯೋ ಅವಕ್ಕೆ ಒಸಿ ದೂರಂಕಾರ್ವೆ ಈಗಿನ ಕಾಲದ ಮಕ್ಳಿಗೆ ಹಿಡಿಯಕತ್ತದ ಅವನ. ಆಕ ಬಟ್ಟೆ ಏನಾರು ಬಕ್ಲು ಅವ್ರು ಬರುಕ್ಲು ಬಟ್ಟೆ ಹಾಕೊಂಡು ಅಯ್ಯೋ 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 ನಮ್ಮ ಕಣ್ಣಿಂದ ನೋಡೋಕ್ಕಾಕಿಲ್ಲ ಕಣವ. ಅವನ್ನೆಲ್ಲ ನೋಡೋಕ್ಕಾಗ್ದೆ ನಾನು ತಂಗಿ ಮನೆಗೆ ಬರ್ತೀನಿ.
ಅಯ್ಯೋ ಈಗಿನ ಕಾಲದ ಅಲ್ವಾತೆ, ಅದಕ್ಕೆ ಹಾಕತ್ತವೆ, ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಯ್ತದೆ.
ಅವರು ಸಿ ದುಡ್ಡು ಕಾಸ್ನಾಗೆ ಚೆನ್ನಾಗವ್ರೆ ಕಣವೆ, ಅದಕ್ಕೆ ವಸಿ ಜಾ ಸಾನಿಯ ಹರಿ ಬಿಟ್ಬಿಟ್ಟವ್ರೆ ಮಕ್ಳುನ.
ಹ್ಞೂ.
ಅಷ್ಟೇ ಕಣವ, ಇನ್ನೇನು ಇಲ್ಲ. ನಿಮ್ಮ ತಮ್ಮ ಇಂಜಿನಿಯರ್ ಒಂದಲ್ಲ, ಅದಕ್ಕೆ ನನ್ನ ಮೊಮ್ಮಗಳು ಅಲ್ಲೇ ಓದ್ತಾಳೆ ಕಣ್ಮಗ ಅಂತ ಹೇಳಿದ್ದು. ಹಾಂ ಸರಿ ಕಣವ, ಚೆನ್ನಾಗಿ ಓದ್ಕೊಳ್ಳಿ ಬಾ. ಹಾಂ ಅಕ್ಕಯ್ಯ, ಏನು ಮಾಡ್ತಿದ್ದಿ? ಇವಳ ಹತ್ರ ಮಾತೆ ಕೂತ್ಬಿಟ್ಟಿದ್ದಿ. ಸೊಸೆ ಅಲ್ವೇ, ಹೊಸ ಸೊಸೆಯ ಮಾತಾಡ್ಸ್ಕೊಂಡು ಕೂತಿದ್ದೆ. ತಗೊಳ್ಳೆ. ಅಯ್ಯೋ ಮಾತಾಡ್ಸ್ಬೇಡ ನಿನ್ನ ಕೈಯ, ನಿನ್ನ ಮಾತಾಡ್ಸ್ಕೊ, ಅದೇನು ಮಾತಾಡ್ಸಿ ಮಾತಾಡ್ಸ್ಕೊ ಅವಳ ಹತ್ರ. ಅವಳ ಹತ್ರ ಏನು ಮಾತಾಡ್ತಿ? ಆ ಹ್ಞೂ ಅಂದಿನೇನು ಅನ್ನಲ್ಲ ಅವಳು. ಅಯ್ಯೋ ನಿಂಗೆ ಮಾತಾಡಕ್ ಬರಲ್ಲ ಒಂದಲ್ಲ, ನಂಗೆ ಗೊತ್ತದೆ ಚೆನ್ನಾಗಿ ಮಾತಾಡ್ತಾನೆ ನನ್ನ ಹತ್ರ. ಅಯ್ಯೋ ತಗೊಳ್ಳೆ. ಓಹ್ ಅದು ಸರಿ, ಏನೇನು ಹಾಕಿರೋ ಬಟ್ಟೆ? ಹಾ ಅಲ್ಲ, ನಿನ್ನ ಮದುವೆ ಆಗಿ ಬಂದಾಗಿಂದ ಬೊಗಳ್ತಾ ಇದ್ದೀನಿ, ನೆಟ್ಟಗೆ ಬಟ್ಟೆ ಹಾಕ್ಯಾಳೆ ಕಿತ್ತೋದೋಳೆ ಅಂತ. ಅಲ್ಲ ಏನದು ನೆಟ್ಟಗೆ ಸೀರೆ ಉಟ್ಕೊಳ್ಳೋದು ಬಿಟ್ಟು ಅವೇ ಅಂತ ತಗ್ಲಾಕತ್ತಾಳೆ. ಹಿಂಗೆ ಜ್ಞಾನ ಮನಿಲ್ವ ನಿಂಗೆ? ಬಂದವರು ಆಡ್ಕೊಳಕಿಲ್ವ ನನ್ನ? ಹೋಗ್ನೆ ಅವಳು ಯಾವಳು ಎದ್ದು ಬಟ್ಟೆಯ ಬೇರೆ ಹೋಗೋ ಮೊದಲು ಯಾರನ್ನ ಮಕ್ಕೋಗ್ದರು. ಬೆಳಗ್ಗೆನೂ ಹೇಳಿದ್ದೀನಿ ನೆಟ್ಟಗೆ ಬಟ್ಟೆ ಇಕ್ಕೋ, ಅವೇ ಅಂತ ತಗ್ಲಾಕ ಬೇಡ ಅಂತ. ನಿಂಗೆ ಜ್ಞಾನ ಇಲ್ವಾ ನಿಂಗೆ? ಲೋಪರ್ ಮುಂಡೆ ಹೋಗಿ ಎದ್ದು.
ಸರಿ ಕಣತೆ, ಆಯಿತು, ಬೇರೆ ಬಿಕ್ಕತ್ತೀನಿ.
ಓಹ್ ನಮ್ಮ ಮನೆ ಮಾನ ಮರವದಿಯ ಬೀದಿಗೆ ತಂದ್ಬಿಡ್ತಾಳೆ ಬೀದಿಗೆ. ನನ್ನ ಮನೇಲಿ ಹೆಂಗ್ ಬೇಕು ಹಂಗಿರ್ಬೋದು ಅಂತ ಅನ್ಕೊಂಡವಳೇನೋ, ಅವ್ರ ಅಪ್ಪನ ಮನೆಗಿದ್ದಂಗೆ ಹೆಂಗ್ ಬೇಕು ಹಂಗೆ ಬರ್ಕ್ಲು ಬಟ್ಟೆ ಹಾಕೊಂಡು. ಲೇ ಸಿದಿ ಮುಚ್ಚ ಬಾಯ್, ಅವಳು ಅವಳು ಕಂಡಿದ್ದೀನಿ. ಏನು ನಿಂಗೆ ನಮ್ಮ ಕೇಳಿದಾಳ ಹಿಂಗಾಡ್ತಾಳೆ ನಿಂಗೆ? ಆ ಹುಡುಗಿ ಮೇಲೆ ಹಂಗೆ ಕೂಗಾಡ್ತಾಳೆ. ನೇ ಆ ಬಟ್ಟೆ ಏನಾಗದೆ ಚೆನ್ನಾಗೇ ಐತಲೆ, ಮೈಲ ಮುಚ್ಕೊಂಡಿರೋ ಅಂತ ಬಟ್ಟೆ ತಾನೇ ಇಕ್ಕೊಂಡವಳು, ಅದಕ್ಕೆ ಯಾಕೆ ಹಂಗೆ ಆಡ್ತೀನಿ ನೀನು? ನೀ ಯಾಕಯ್ಯ ಯಾಕೆ ನಿಂಗೆ ಗೊತ್ತಿಲ್ವಾ? ಹಾಂ ಸೊಸೆದಿರ್ನ ಯಾವತ್ತೂ ಹೊರಿ ಬಿಡ್ಕೊಳಕ್ ಹೋಗ್ಬಾರ್ದು ಹೆಂಗ, ಆಮೇಲೆ ನಮಗೆ ಸರಿಯಾಗಿ ಮಾಡಿರ್ತಾರೆ. ಅಕ್ಕಯ್ಯ ಅವಳಿಗೆ ಬಂದಾಗಿಂದ ಹೇಳ್ತೀನಿ ನೆಟ್ಟಗೆ ಸೀರೆ ಉಟ್ಕೊ ಸೀರೆ ಉಟ್ಕೊಂತ, ನಂಗೆ ಉಟ್ಕೊಳಕ್ ಬರೋಕಿಲ್ಲ ಅದು ಇದು ಅನ್ಕೊಂಡು ಅವೇ ಅಂತವ ತಗ್ಲಾಕತ್ತಾಳೆ. ಅವೇನೋ ದಾರ್ದು ಊಟದ ಇರ್ತವೆ, ಎಂತವ ಚೂಡಿನೋ ಪಾಡಿನೋ ಅನ್ಕೊಂಡು ತಗ್ಲಾಕತ್ತವೆ. ಅದಕ್ಕೆ ನಂಗೆ ಊರತ್ತಿದ್ದು. ಹಾಂ ಅಲ್ಲ ಕಣಕಯ್ಯ, ಅಂತ ಬಟ್ಟೆ ಇಕ್ಕೊಂಡ್ರೆ ನೋಡಿದವ್ರು ಏನನ್ನಕಿಲ್ಲ. ಇವಾಗ ಮದುವೆ ಆಗಿ ಬಂದವಳು ಅಸ್ತಾಗಿ ಸೀರೆ ಪರ ಉಟ್ಕೊಂಡು ನೆಟ್ಕಿರೋದ್ ಬಿಟ್ಟು ತಗೊಳಕತ್ತವೆ ಅವೆಂತವು. ಅಯ್ಯೋ ಅಯ್ಯೋ, ಅವು ಇಕ್ಕೊಂಡೆಲೆಯ, ನೀನು ಇಕ್ಕೊಂಡಿಯೇ? ತೀಕ ಮುಚ್ಕೊಂಡು ಕೂತ್ಕೊಂಡವಳೆ ಅವಳು ಕಂಡಿದ್ದೀನಿ. ಏ ನೀನು ಯಾಕೆ ಹಿಂಗಾಡಿದ್ದು ಹಿಂಗಾಡ್ತೀನಿ? ನೀನು ಬರ್ತಾ ಬರ್ತಾವ ಏನು ಬೂತ್ ಕಮ್ಮಿ ಆಯ್ತದ ಹೆಂಗೆ? ಅಯ್ಯೋ ಸುಮ್ಮನಿರ್ನಾಕಯ್ಯ, ನಿಂಗೆ ಗೊತ್ತಾಗಲ್ಲ ನಿಂಗೆ. ಹಾಂ, ಇವನ ಅದು ಬಸ್ತಾಗ ಇಕ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ನಮ್ಮನ್ನ ಉರ್ದು ಮುಕ್ ಬಿಡ್ತವೆ. ಓಹೋ ಬುಡವ, ಮುಕ್ತಾರೆ ನಿನ್ನ. ನೇ ಹೋಗ್ ಸುಮ್ಮನೆ, ನೀನು ಹಿಂಗೆಲ್ಲವ ಆ ಹುಡುಗಿಗೆ ಹಿಂಸೆ ಕೊಟ್ಕೊಂಡು ಮನೇಲಿದ್ರೆ ನಾನು ಮಾತ್ರ ಇರಕ್ಕಿಲ್ಲ ಕಣವ, ನಿಮ್ಮ ಮನೇಲಿ ಇರಕ್ಕಿಲ್ಲ. ಹೋಯ್ತಿ ನನ್ನ ಮಕ್ಳು ಮನೆಗೆ ನಾನು. ಅಯ್ಯೋ ನಾನು ನನ್ನ ತಂಗಿ ನನ್ನ ಮೇಲೆ ಬೇಜಾರು ಮಾಡ್ಕೊಂಡೋಳೆ, ಮುದಿಗೆ ಬರೋಕ್ಕಾಗ್ಲಿವಲ್ಲ ಅಂತ ಏನೋ ಒಂದು ತಿಂಗಳು ಇದ್ದೋಗಣ ಅಂತ ಬಂದವ. ನೀನು ನೋಡಿದ್ದು ಹಿಂಗೆಲ್ಲ ಆಡ್ತೀಯ? ಹೋಗ್ತಾಯಿ ಬೇಡ, ಓದ್ತೀನಿ ನಾನು, ಇವತ್ತೇ ಓದ್ತೀನಿ. ನೀ ಅಕ್ಕಯ್ಯ ಯಾಕನೆ ಯಾಕನೆ ಹಿಂಗೆ ಬೇಜಾರು ಮಾಡ್ತೀನಿ ನಂಗೆ ನೀನು? ಅಲ್ಲ ಅವಳ ವಿಷಯಕ್ಕೆ ನನ್ನ ಬಿಟ್ಟು ಹೋಗ್ಬಿಡ್ತೀನಿ ನೀನು? ಮತ್ತೆ ಇನ್ನೇನು, ಪಾಪ ಹುಡುಗಿ ಒಂದು ಮಾತಾಡಲ್ಲ ಅಂತವಳ ಮೇಲೆ ಹಂಗೆ ರೇಗಾಡ್ತಿಲ್ಲ ನೀನು. ನಿಂಗೆ ಹಂಗೆ ಮನ್ಸು ತಡೀತದ ನಿಂಗೆ? ಅದಕ್ಕೆ ಮನೆ ಬಿಟ್ಟು ಹೋಗ್ತೀನಿ ಅಂತಿಲ್ಲಕ್ಕ ನೀನು. ಬಾಯಿ ಮುಚ್ಕೊಂಡು ಕೂತ್ಕೊ ನೀನು. ನಾನು ನೀನು ಒಂದು ವರ್ಷ ಒಂದು ವರ್ಷ ಹೋಗ್ಬೇಡ ನೀನು ನಮ್ಮ ಮನೆಯಿಂದ, ನನ್ನ ಜೊತೆಗೆ ಇರು ನೀನು. ಹ್ಞೂ ಒಂದು ವರ್ಷ ಇರ್ತೀನಿ. ಹ್ಞೂ ಯಾಕೆ ವರ್ಷ ಮತ್ಕಲ್ಲ ಇಲ್ಲೇ ಇದ್ಬಿಡ್ತೀನಿ ಅವಳು. ಅಲ್ಲ ಈ ಹಿಂಸೆನ ಪಂಸೆನ ನೋಡ್ಕೊಂಡು ನಂಗಿರಕ್ಕಲ್ಲ ಆಗಲ್ಲ ಕಣ್ತಾಯಿ, ನಂಗಿರಕ್ಕಾಗಿಲ್ಲ, ನಾನು ಇವತ್ತೇ ಹೋಗ್ತೀನಿ. ಹ್ಞೂ ಆಯ್ತು ಬುಡ್ನ್ಯಾಕಯ್ಯ, ಆಯ್ತು ಬಿಡು. ಅದು ಯಾಕಂಗ ಒಳ್ಳೆ ಹಂಗೆ ಆಡಿಯ ನೀನು? ಹ್ಞೂ ಆಯ್ತು, ಅವಳ ಮೇನೇನ್ರೆ ಏಕಲ್ಲ ನಾನು. ಹ್ಞೂ ಆಯ್ತು ಕಣವ, ನೀನು ಸೊಸೆ ನೀನೇ ಅದು ಹೆಂಗೆ ನೋಡ್ಕೊತೀನಿ ನೋಡ್ಕೋ, ನಂಗೇನಾಗಬೇಕು. ಆಯ್ತು ಬಿಡು. ನೀನು ಹೋಯ್ತೀನಿ ಪೈತೀನಿ ಅಂತ ಅಂದರೆ ನಾನು ಮಾತ್ರ ಸುಮ್ಮನಿರಲ್ಲ ನೋಡಮಕ್ಕೆ. ಹ್ಞೂ ನಾನು ಹೊಂಟತೀನಲ್ಲ. ಹೋಯ್ತಾಳಂತ ಎಲ್ಗೋವ, ಎಲ್ಗೆ ಹೋಯ್ತಿ ಕುತ್ಕೊಂಡ್ ಮುಚ್ಕೊಂಡು. ಹ್ಞೂ ಹಂಗೆಲ್ಲ ರೇಗಾಡ್ಬಿಡ್ದು ಕಣೆ ಮಗ. ಹಾಂ ನಿಂಗೆ ಹೇಳಿದ ಅರ್ಥ ಹಾಕಿಲ್ವೇ? ಪಾಪ ಏನು ಅವಳು ಘಾಟಿ ಆದರೆ ನೀನು ಘಾಟಿ ಆಗ್ಬೇಕು, ಅವಳು ಮೆತ್ಕಿದ್ರೆ ನೀನು ಮೆತ್ಕಿರ್ಬೇಕು ಕಣೆ ಮಗ. ಚಿಕ್ಕ ವಯಸ್ಸಿಂದನೂ ಇದನ್ನೇ ಹೇಳ್ಕೊಂಬಂದ್ಬಿಟ್ಟಿದ್ದೀನಿ, ಹೆಂಗಿರ್ಬೇಕು ಯಾ ಯಾವ ಇರ್ಬೇಕು ಅಂತ. ನಿನ್ ತಲೆಗೆ ಬುದ್ಧಿಲ್ವ ನಿಂಗೆ? ಅರ್ಥ ಆಗಲ್ವ ನಾನು ಹೇಳ್ಕೊಟ್ಟಿರೋದು ನಿಂಗೆ? ಅಯ್ಯೋ ಆಯ್ತು ಬಿಡು ಇವಾಗ. ಹಾಂ ಬಿಡ್ತಾರೆ, ಬಂದಾಗಿಂದ ನೋಡ್ತಿದ್ದೀನಿ ಪಾಪ ಹುಡುಗಿ ಮೇಲೆ ರೇಗ್ ರೇಗ್ ಬೀಳ್ತಾಳೆ ಹಂಗೆ. ಹೋಗ್ಲಿ ಬಿಡ್ನ್ಯಾಕ ಆಯ್ತು ಇವಾಗ ರೇಗಲ್ಲ ಬಿಡು ಅತ್ತಗೆ. ಹಾಂ ನೀನು ಹೋಯ್ತೀನಿ ಪಾಯ್ತೀನಿ ಅಂತೆಲ್ಲ ಅನ್ಬಿಡಕಂತವ, ನಂಗೆ ಬೇಜಾರಾಯ್ತದ ನೋಡು. ಆಲೇ ಅದೆಲ್ಲ ತಿಂಗ್ಳುಗತ್ಲೆ ಹೋಗಿದ್ದೀವಿ ವರ್ದೇಸಕ್ಕೆ ಅಂತ. ಮಗು ನನ್ನ ಮಗನ ಮದುವೆಗೂ ಬಂದಿಲ್ಲ, ಈಗಲೂ ಹೋಯ್ತೀನಿ ಅಂದ್ರೆ ಹ್ಞೂ ನಾನು ಯಾವತ್ತೂ ಮಾಡ್ಸಲ್ಲ ಮಾತಾಡ್ಸಲ್ಲ ನೀನ. ಅಯ್ಯೋ ಆಯ್ತು ಬುಡ್ನೆ ಮಗ. ಹಾಂ ಇನ್ನೇನು ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಆಯ್ತಾ. ಕತೆ ಮುಂದುವರಿಯುವುದು.